Welcome back to our YouTube channel. Today we are going to discuss about future continuous tense. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ, ನಾವು ಇವತ್ತಿನ ಈ ವಿಡಿಯೋನಲ್ಲಿ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ನಾವು ಈಗಾಗಲೇ ಫ್ಯೂಚರ್ ಟೆನ್ಸಲ್ಲಿ ಬರ್ತಕ್ಕಂತಹ ಫಸ್ಟ್ ಟೈಪ್ ಫ್ಯೂಚರ್ ಟೆನ್ಸ್ ಆಗಿರ್ತಕ್ಕಂಥ ಸಿಂಪಲ್ ಫ್ಯೂಚರ್ ಟೆನ್ಸನ್ನು ಕಲ್ತಿದ್ದೇವೆ. ಸೊ ಅದು ತಮಗೆ ಅರ್ಥವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಸೊ ಹಾಗಾಗಿ ನಾನಿವತ್ತು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅನ್ನುವಂಥ ಟಾಪಿಕ್ನೊಂದಿಗೆ ಬಂದಿರತಕ್ಕಂಥದ್ದು. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹೊಸ ಹೊಸ ವಿಡಿಯೋಗಳನ್ನು ರಿಲೀಸ್ ಮಾಡಿದಾಗ ತಮಗೆ ನೋಟಿಫಿಕೇಶನ್ ಆಗಿ ತೋರಿಸ್ತಾ ಇರಬೇಕು ಅನ್ನೋದಾದರೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅನ್ಸುತ್ತಾ. ಸೊ ಇವತ್ತಿನ ಟಾಪಿಕನ್ನು ಈಗ ಶುರು ಮಾಡೋಣ. ಸೊ ಈ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅಂತಕ್ಕಂಥದ್ದು second type of the future tense ಆಗಿರ್ತಕ್ಕಂಥದ್ದು. ಸೊ ನಾವು ಈಗಾಗಲೇ ಹೇಳಿದಾಗೆ ಫಸ್ಟ್ ಒನ್ ಒಂದು ಸಿಂಪಲ್ ಫ್ಯೂಚರ್. ಸೊ ಇದು ಫ್ಯೂಚರ್ ಕಂಟಿನ್ಯೂಸ್ ಅಂತಕ್ಕಂಥದ್ದು second type of the future tense ಅಂತ ನೋಡ್ತೀವಿ. ಸೊ ಈ ಟೆನ್ಸನ್ನು ಕನ್ನಡದಲ್ಲಿ ಏನಂತ ಕರೀತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಈ ಟೆನ್ಸನ್ನು ಕನ್ನಡದಲ್ಲಿ ನಿರಂತರ ಭವಿಷ್ಯತ್ ಕಾಲ ಅಂತೇಳಿ ಕರಿಬಾರ್ದು. ಸೊ ಈ ನಿರಂತರ ಭವಿಷ್ಯತ್ ಕಾಲ ಅಂತಕ್ಕಂಥದ್ದನ್ನು ನಾವು ಯಾವ ಯಾವ ಸಂದರ್ಭಗಳಲ್ಲಿ ಬಳಕೆ ಮಾಡಬೇಕು ಅಂತಕ್ಕಂಥದ್ದೇ ಈ ಯೂಸೇಜ್ ಅನ್ನುವಂಥದ್ದು. ಸೊ ಇಲ್ಲಿ ಕೂಡ ನಾನು ಪ್ರಮುಖವಾಗಿ ಎರಡು ಯೂಸೇಜಸ್ಗಳನ್ನು ಸೆಟ್ ಮಾಡಿರ್ತಕ್ಕಂಥದ್ದು. ಸೊ ಅದರಲ್ಲಿ ಫಸ್ಟ್ ಒನ್ ಯೂಸೇಜ್ ನೋಡಿ. This tense is used to represent an action that will be going on at some time in future ಅನ್ನುವಂಥದ್ದು. ಅಂದರೆ ಭವಿಷ್ಯದಲ್ಲಿ ಒಂದು ಕ್ರಿಯೆ ನಡೆಯುತ್ತಾ ಇರಬಹುದು ಅಂತಕ್ಕಂಥದ್ದನ್ನು ಹೇಳಲಿಕ್ಕೋಸ್ಕರ ಈ ಒಂದು ಟೆನ್ಸನ್ನು ನಾವು ಬಳಸ್ತೇವೆ ಅನ್ನುವಂಥದ್ದು. ಸೊ ಈ ಒಂದು ಹೇಳಿಕೆಗೆ ನಾವು ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಇಲ್ಲಿ ಎರಡು ಎಕ್ಸಾಂಪಲ್ಸ್ಗಳನ್ನು ಸೆಟ್ ಮಾಡಿರ್ತಕ್ಕಂಥದ್ದು. ಸೊ ಅದರಲ್ಲಿ ಫಸ್ಟ್ ಒನ್ ಎಕ್ಸಾಂಪಲ್ ನೋಡಿ, the baby will be playing the whole night ಅನ್ನುವಂಥದ್ದು. ಅಂದರೆ ಮಗು ಇಡೀ ರಾತ್ರಿ ಆಟ ಆಡಬಹುದು ಆಡುತ್ತಾ ಇರಬಹುದು ಅನ್ನುವಂಥದ್ದು. ಸೊ ಇದು ಅಂದರೆ ಇದು ಫ್ಯೂಚರ್ ಆಕ್ಷನ್ಸ್ಗೆ ಸಂಬಂಧಿಸಿದ್ದು. ಹಾಗಾಗಿ ಇದನ್ನ ಕೊಟ್ಟಂಥ ಒಂದು ಫಸ್ಟ್ ಒನ್ ಯೂಸೇಜ್ಗೆ ಜಸ್ಟಿಫಿಕೇಶನ್ ಕೊಡ್ತಿದೆ ಅಂತ ನಾವು ನೋಡ್ತೇವೆ. ಸೊ ಸೆಕೆಂಡ್ ಒನ್ ಎಕ್ಸಾಂಪಲ್ ನೋಡಿ, I will be helping my mother to make breakfast. ನಾನು ನಮ್ಮಮ್ಮನಿಗೆ ಬ್ರೇಕ್ಫಾಸ್ಟ್ ಮಾಡಲು ಸಹಾಯ ಮಾಡುವೇನೋ ಅಂತಕ್ಕಂಥದ್ದು. ಸೊ ಇಲ್ಲಿ ಮೇಲೆ ಬೇಬಿ ಇಡೀ ರಾತ್ರಿ ಆಟವಾಡಬಹುದು ಅಂತ ಹೇಳಿದ್ದೀವಿ, ಆದರೆ ಇಲ್ಲಿ ಹಾಗಲ್ಲ, ನಾನು ನಮ್ಮ ತಾಯಿಗೆ ಸಹಾಯ ಮಾಡುವೆನು ಯಾವುದರಲ್ಲಿ, ಬ್ರೇಕ್ಫಾಸ್ಟ್ ಮಾಡುವಲ್ಲಿ ಅಂತ ಹೇಳಿದ್ವಿ. ಸೊ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಆ ಎದುರುಗಡೆ ನಾವೇನು ಹೇಳಿದ್ವಿ, ಸಹಜವಾಗಿ ಟೇಬಲಲ್ಲಿ ಎಲ್ಲ ಕಡೆ ನೋಡ್ತೀವಿ. ಏನಂತೇಳಿ ಟೇಬಲ್ ಮಾಡ್ಬೇಕಾದ್ರೆ ನೋಡ್ತಾ ಬರ್ತಿದ್ದೀವಿ, ಆ ಎದುರುಗಡೆ ಶಾಲನ್ನು ಬಳಸ್ತೀವಿ, ಆದರೆ ಇಲ್ಲಿ ವಿಲ್ಲನ್ನು ಬಳಸಿದ್ದೇವೆ. ಕಾರಣ ಇಷ್ಟೇ, ವಾಕ್ಯದಲ್ಲಿ ನಮಗೆ ಖಚಿತತೆ ಇತ್ತಂದ್ರೆ, ಅಂದರೆ ಖಚಿತವಾದ ಮಾಹಿತಿಯನ್ನು ಕೊಡಬೇಕಾದ್ರೆ ನಾವು ಏನು ಮಾಡ್ತೀವಿ, ಆ ಎದುರುಗಡೆ ಶಾಲ್ ಬದಲಾಗಿ ವಿಲ್ಲನ್ನು ಬಳಕೆ ಮಾಡಿಕೊಳ್ಳುವಂಥದ್ದು. ಇದು ತಮಗೆ ಗೊತ್ತಿರಬೇಕು. ಸೊ ಇದಾದ ಬಳಿಕ ಇದು ತಮ್ಮ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು? Second one usage. So ಈ ಎರಡು ಎಕ್ಸಾಂಪಲ್ಗಳು ಮತ್ತು ಫಸ್ಟ್ ಒನ್ ಯೂಸೇಜ್ ನಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಅಂದರೆ ಫ್ಯೂಚರ್ ಆ್ಯಕ್ಷನ್ಸ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ಕೊಡ್ತದೆ. ಯಾವುದು? ಫಸ್ಟ್ ಒನ್ ಯೂಸೇಜ್ ಅಂದರೆ ಭವಿಷ್ಯದಲ್ಲಿ ನಡೆಯಬಹುದಾದ ಕ್ರಿಯೆಗಳು. ಸೊ ನಮ್ಮ ಅಮ್ಮನಿಗೆ ನಾನು ಸಹಾಯ ಮಾಡುವೇನು, ಮಗು ಇಡೀ ರಾತ್ರಿ ಆಟವಾಡಬಹುದು ಅಂತಕ್ಕಂಥದ್ದು, ಇವೆರಡೂ ಕೂಡ ಫ್ಯೂಚರ್ ಆ್ಯಕ್ಷನ್ಸ್ಗೆ ಸಂಬಂಧಿಸಿದವು. ಸೊ ಇರಲಿ, ಈಗ ನೆಕ್ಸ್ಟ್ ನೋಡಿ second one usage. So second one usage ಏನು ಯಾವ ರೀತಿ ಇದೆ ಅಂದರೆ, this tense is also used for future events that are planned ಅಂತ ನೋಡ್ತೀವಿ. ಅಂದರೆ ಮುಂದೆ ನಡೆಸಲು ಯೋಜಿಸಲಾಗಿರುವ ಘಟನೆಗಳನ್ನು ಕುರಿತು, ಅಂದರೆ ಮುಂದೆ ನಡೆಸಬಹುದಾದಂಥ ಘಟನೆಗಳನ್ನು ಕುರಿತು, ಅಥವಾ ನಾವು ಪ್ಲ್ಯಾನ್ನ ಮಾಡ್ಕೊಂಡಿರ್ತೀವಿ ಯಾವ ಯಾವ ಘಟನೆ ಹೇಗೆ ನಡಿಬೇಕು ಅನ್ನೋದನ್ನು ನಾವು ಫ್ಯೂಚರಲ್ಲಿ. ಸೊ ಅಂತಹ ಒಂದು ಸಂದರ್ಭಗಳಲ್ಲಿ ನಾವು ಈ ಒಂದು ಟೆನ್ಸನ್ನು ಬಳಸ್ತೇವೆ ಅನ್ನುವಂಥದ್ದು. ಸೊ ಈ ಒಂದು ಹೇಳಿಕೆಗೆ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ನಾನಿಲ್ಲಿ ಪ್ರಮುಖವಾಗಿ ಎರಡು ಎಕ್ಸಾಂಪಲ್ಗಳನ್ನು ಸೆಟ್ ಮಾಡಿರ್ತಕ್ಕಂಥದ್ದು. ಸೊ ಅದರಲ್ಲಿ ಫಸ್ಟ್ ಒನ್ ನೋಡಿ, ಫಸ್ಟ್ ಒನ್ ಎಕ್ಸಾಂಪಲ್ ಬಂದು Raghav will be staying at the hotel on Monday. ಅಂದರೆ ರಾಘವ್ ಸೋಮವಾರ ಹೋಟೆಲಲ್ಲಿ ಉಳಿದುಕೊಳ್ಳಬಹುದು ಅನ್ನುವಂಥದ್ದು. ಸೊ ಇದು ಒಂದು ಪ್ಲಾನ್, ಫ್ಯೂಚರ್ ಪ್ಲಾನ್. ಸೊ ಅಂದರೆ ಹೋಟೆಲ್ ಉಳ್ಕೊಳ್ಬೇಕಾದ್ರೆ ಸುಮ್ಮನೆ ಸಹಜವಾಗಿ ಮನೇಲಿ ಉಳ್ಕೊಳ್ಳೋಣ ಉಳ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಪ್ಲ್ಯಾನ್ ಮಾಡಿ ನಾವು ಒಂದು ಹೋಟೆಲ್ನ ಬುಕ್ ಮಾಡಬೇಕು, ಮಾಹಿತಿಯನ್ನು ಕೊಡಬೇಕು. ಸೊ ಈ ರೀತಿ ಒಂದು ಪ್ಲ್ಯಾನ್ ಇಲ್ಲದೆ ಹೋಟೆಲ್ ಉಳ್ಕೊಳ್ಳೋದು ಸಹಜವಾಗಿ ಅಸಾಧ್ಯ ಅನ್ನುವಂಥದ್ದು. ಸೊ ಹಾಗಾಗಿ ಇದು ಫ್ಯೂಚರ್ ಪ್ಲ್ಯಾನ್ ಅಂತ ನೋಡ್ತೀವಿ. Next, I will not be working tomorrow. ನಾನು ನಾಳೆ ಕೆಲಸವನ್ನು ಮಾಡುತ್ತಾ ಇರುವುದಿಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ನಾನು ನಾಳೆ ಕೆಲಸವನ್ನು ಮಾಡುತ್ತಾ ಇರುವುದಿಲ್ಲ ಅನ್ನತಕ್ಕಂಥದ್ದು, ಇಲ್ಲಿ ನಾವು ಕೆಲಸದ ಬಗ್ಗೆ ಸ್ಪಷ್ಟನೆಯನ್ನು ಕೊಡ್ತಿದ್ದೀವಿ, ಮತ್ತು ಇದೊಂದು ಪ್ಲ್ಯಾನ್ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡು ಈ ಮಾತನ್ನು ಹೇಳ್ತಿರ್ತಕ್ಕಂಥದ್ದು. ಸೊ ಇಲ್ಲೂ ಕೂಡ ಹಾಗೇನೆ ಶಾಲ್ ಬದಲಾಗಿ ವಿಲ್ ಅನ್ನು ಬಳಸ್ತೀವಿ. ಇಲ್ಲಿ ಕೂಡ ಒಂದು ವೇಳೆ ಶಾಲ್ ಬಳಸಿದ್ರೆ ನಾನು ನಾಳೆ ಕೆಲಸ ಮಾಡದೆ ಇರಬಹುದು ಅಂತ ಆಗ್ತಿತ್ತು. ಆದ್ರೆ ಇಲ್ಲಿ ಹಾಗಲ್ಲ, ನಾನು ನಾಳೆ ಕೆಲಸವನ್ನು ಮಾಡುತ್ತಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದೀವಿ. ಅದಕ್ಕೆ ಕಾರಣ ಇಷ್ಟೇನೆ, ಆ ಎದುರುಗಡೆ ಶಾಲ್ ಬದಲಾಗಿ will use ಆಗಿರೋದ್ರಿಂದ ಈ ರೀತಿಯಂಥ ಒಂದು ಅರ್ಥವನ್ನು ಕೊಡೋದನ್ನು ನಾವು ಕಾಣ್ತೀವಿ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಸೊ ಈ ರೀತಿಯಾಗಿ ನಾಲ್ಕು ಎಕ್ಸಾಂಪಲ್ಸ್ಗಳು ಮತ್ತು ಎರಡು ಯೂಸೇಜಸ್ಗಳು ಈ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಫಂಕ್ಷನನ್ನು ಮಾಡ್ತದೆ ಅಂತಕ್ಕಂಥದ್ದನ್ನು ನಮಗೆ ಮಾಹಿತಿಯನ್ನು ಕೊಡ್ತವೆ. ಯಾವ ಈ ನಾಲ್ಕು ಎಕ್ಸಾಂಪಲ್ ಮತ್ತು ಎರಡು ಯೂಸೇಜಸ್ಗಳು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಹೇಳ್ಬಿಟ್ಟು ನಾನೀಗ ನೆಕ್ಸ್ಟ್ ಮೂವ್ ಆಗ್ತಿದ್ದೀನಿ. ಸೊ ನೆಕ್ಸ್ಟ್ ಬಂದು ಫೋರ್ ಡಿಫ್ರೆಂಟ್ ಟೈಪ್ ಆಫ್ ಸೆಂಟೆನ್ಸ್ನ ಮೂಲಕ ಈ ಒಂದು ಟೆನ್ಸನ್ನು ಕಲಿಯೋಣ.
Four different type of sentence ಮೂಲಕ. ಸೊ ಅದರಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು assertive positive sentence. So assertive positive ಸೆಂಟೆನ್ಸ್ನಲ್ಲಿದ್ದಾಗ future continuous tense ಯಾವ ರೀತಿಯಾದಂಥ ಒಂದು ಫಂಕ್ಷನನ್ನು ಮಾಡ್ತದೆ ಮತ್ತು ಯಾವ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರ್ನ ಹೊಂದಿರ್ತದೆ ಅನ್ನುವಂಥದ್ದನ್ನು ನೋಡೋಣ. ಮೊದಲಿಗೆ ಫಾರ್ಮುಲಾವನ್ನು ನೋಡೋಣ. ಫಾರ್ಮುಲಾ ಬಂದು ಇಲ್ಲಿ ಏನು ಮಾಡಬೇಕು? ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ, ಯಾವ ಟೆನ್ಸ್ ಇದ್ದಾಗ? FUTURE CONTINUOUS TENSE ಇದ್ದಾಗ ಮೊದಲಿಗೆ ಹೆಲ್ಪಿಂಗ್ ವರ್ಬನ್ನು ಬರೀಬೇಕು, ಸಾರಿ, ಸಬ್ಜೆಕ್ಟನ್ನ ಬರೀಬೇಕು. ಆಮೇಲೆ ಹೆಲ್ಪಿಂಗ್ ವರ್ಬನ್ನು ಬರೀಬೇಕು. ಹೆಲ್ಪಿಂಗ್ ವರ್ಬ್ ಏನಾಗಿರ್ತವೆ? ಶಾಲ್ ಬಿ ಮತ್ತು will be ಆಗಿರ್ತವೆ. Next main verb V1 ಫಾರ್ಮಲ್ಲಿ ಬರೆದು ಅದಕ್ಕೆ INGನ ಆ್ಯಡ್ ಮಾಡಬೇಕು. ಕೊನೆಗೆ ಆಬ್ಜೆಕ್ಟ್ ಬರೆದು ಫುಲ್ ಸ್ಟಾಪನ್ನು ಕೊಡಬೇಕು. ಸೊ ಈ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ನಾವು ಈ FUTURE CONTINUOUS TENSE ನೋಡ್ತೀವಿ. ಸೊ ಇದೇ ಒಂದು ಫಾರ್ಮುಲಾವನ್ನು ಬಳಕೆ ಮಾಡಿಕೊಂಡು ನಾನು ಇಲ್ಲೊಂದು ಟೇಬಲ್ನ ರಚನೆ ಮಾಡಿರ್ತಕ್ಕಂಥದ್ದು. ಸೊ ಈ ಟೇಬಲನ್ನು ನೋಡೋಣ. ನೋಡಿ, singular first person, I shall be watching cricket on Monday. ನಾನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವೆನು. Next, plural first person, we shall be watching cricket on Monday. ನಾವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವೆವು. Next, singular second person, you will be watching cricket on Monday. ನೀನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುತ್ತಿ. Next, plural second person, you will be watching cricket on Monday. ನೀವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವಿರಿ. Singular third person, he will be watching cricket on Monday. ಅಂದರೆ ಅವನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವನು. She will be watching cricket on Monday. ಅವಳು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವಳು. It will be watching cricket on Monday. ಅಂದರೆ ಅದು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದು ಅಂತಕ್ಕಂಥದ್ದು. So next, plural third person, they will be watching cricket on Monday. ಅವರು ಅಥವಾ ಅವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವವು ಅನ್ನುವಂಥದ್ದು. ಸೊ ಈ ರೀತಿಯಾಗಿ ಕನ್ನಡದ ಅರ್ಥವನ್ನು ಕೊಡುವಂಥ ಎಲ್ಲ ವಾಕ್ಯಗಳು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ಗಳಾಗಿದ್ದು FUTURE CONTINUOUS TENSE ಉಪಯೋಗ ಆಗಿರೋದನ್ನು ಕಾಣ್ತೇವೆ. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ನಾವು ಈಗಾಗಲೇ ಹೇಳಿದಾಗೆ ಇಲ್ಲಿ will be ಮತ್ತು ಶಾಲ್ ಬಿ ಅಂತಕ್ಕಂಥ ಎರಡು ಹೆಲ್ಪಿಂಗ್ ವರ್ಬ್ಸ್ಗಳನ್ನು ಕಾಣ್ತೇವೆ. ಸೊ ಫಸ್ಟ್ ಪರ್ಸನ್ ಇದ್ದಾಗ ಅದು ಸಿಂಗ್ಯುಲರ್ ಆಗಿರಲಿ ಅಥವಾ ಪ್ಲೂರಲ್ ಆಗಿರಲಿ, ನಾವು ಶಾಲ್ ಬಿ ಅನ್ನು ಯೂಸ್ ಮಾಡ್ತೇವೆ. ನೆಕ್ಸ್ಟ್ ಸೆಕೆಂಡ್ ಮತ್ತು ಥರ್ಡ್ ಪರ್ಸನಲ್ಲಿ ಅದು ಸಿಂಗ್ಯುಲರ್ ಆಗಿರಲಿ ಪ್ಲೂರಲ್ ಆಗಿರಲಿ ನಾವೇನು ಬಳಸ್ತೇವೆ? Will be ಅನ್ನು ಬಳಸ್ತೇವೆ ಅನ್ನುವಂಥದ್ದು. ಸೊ ಇದು ತಮ್ಗೆ ಗೊತ್ತಿರಬೇಕು. ಸೊ ಇದಾದ ಬಳಿಕ ನಾವು ಏನು ಹೇಳಿದ್ವಿ? ಒಂದು ಫಾರ್ಮುಲಾನ ಕೊಟ್ಟಿದ್ದೀವಿ. ಸೊ ಆ ಫಾರ್ಮುಲಾ ಇಲ್ಲಿ ಕರೆಕ್ಟಾಗಿ ಅಪ್ಲೈ ಆಗಿದೆಯಿಲ್ಲ ಅಂತಕ್ಕಂಥದ್ದನ್ನು ನಾನು ಸಿಂಗ್ಯುಲರ್ ಫಸ್ಟ್ ಪರ್ಸನಲ್ಲಿ ಇರ್ತಕ್ಕಂತಹ ಒಂದು ಸೆಂಟೆನ್ಸ್ನೊಂದಿಗೆ ಚೆಕ್ ಮಾಡ್ತಿದ್ದೀನಿ. ತಾವು ಯಾವ ಒಂದು ಸೆಂಟೆನ್ಸ್ ಬೇಕಾದರೂ ಆಯ್ಕೆ ಮಾಡ್ಕೊಂಡು ಚೆಕ್ ಮಾಡ್ಕೋಬೋದು. ನೋಡಿ, ಮೊದಲಿಗೆ ಹೇಳಿದ್ದೇನೆ ಸಬ್ಜೆಕ್ಟ್ ಇರ್ಬೇಕಂತ ಹೇಳಿದ್ವಿ, the I ಅಂತಕ್ಕಂಥ ಸಬ್ಜೆಕ್ಟ್. ನೆಕ್ಸ್ಟ್ ಹೆಲ್ಪಿಂಗ್ ವರ್ಬ್ ಇರ್ಬೇಕಂತ ಹೇಳಿದ್ವಿ, helping verb shall be or will be ಇರ್ಬೇಕಂತ ಹೇಳಿದ್ವಿ. ಸೊ ಇದು ಸಿಂಗ್ಯುಲರ್ ಫಸ್ಟ್ ಪರ್ಸನ್ ಆಗಿರೋದ್ರಿಂದ ಇಲ್ಲಿ ಶಾಲ್ ಬಿ ಅನ್ನು ಬಳಸಿದ್ದೀವಿ. So next main verb V1 formula ಇರ್ಬೇಕಂತ ಹೇಳಿದ್ವಿ. ಸೊ ವಾಚ್ ಅಂತಕ್ಕಂಥ ಮೇನ್ ವರ್ಬ್ ಆಗಿದ್ದು ಮತ್ತು V1 formula ಇರ್ತಕ್ಕಂಥದ್ದು, ಇದಕ್ಕೆ ING ಇಲ್ಲಿ ಆ್ಯಡ್ ಆಗಿರ್ತಕ್ಕಂಥದ್ದು, ಹಾಗೆಯೇ ವಾಚಿಂಗ್ ಆಗಿರ್ತಕ್ಕಂಥದ್ದು. So next cricket on Monday ಅಂತಕ್ಕಂಥದ್ದು ಏನಿದು? ಆಬ್ಜೆಕ್ಟ್.
ಸೊ ಈ ರೀತಿಯಾಗಿ ಇದು ಒಂದು ಸೆಂಟೆನ್ಸ್ ಸ್ಟ್ರಕ್ಚರ್ ಈ ಒಂದು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸಲ್ಲಿ ನೋಡ್ತೇವೆ. ಕೊನೆಗೆ ಏನು ಹೇಳಿದೆ, ಫುಲ್ ಸ್ಟಾಪ್ ಇರ್ಬೇಕು, ಫುಲ್ ಸ್ಟಾಪನ್ನು ಕೊಟ್ಟಿದ್ದೀವಿ. ಸೊ ಹೀಗಾಗಿ ನಾವು ಮಾಡಿರ್ತಕ್ಕಂಥ ಟೇಬಲ್ ಮತ್ತು ಕೊಟ್ಟಂಥ ಫಾರ್ಮುಲಾ ಒಂದಕ್ಕೊಂದು ಟ್ಯಾಲಿ ಆಗ್ತಿವೆ ಅನ್ನೋದಾದರೆ ಏನದು 100% ಈ ಟೇಬಲ್ ಆಗಿರ್ಬೋದು ಅಥವಾ ಈ ಒಂದು ಫಾರ್ಮುಲಾ ಆಗಿರ್ಬೋದು ರೈಟ್ ಆಗಿರ್ತಕ್ಕಂಥದ್ದು. So this is what assertive positive sentence used in future continuous tense ಅಂತ ನೋಡ್ತೇವೆ. ಸೊ ಇದಾದ ಬಳಿಕ ನೆಕ್ಸ್ಟ್ ಬರ್ತಕ್ಕಂಥದ್ದು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್. ಸೊ ಈ ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸಲ್ಲಿ FUTURE CONTINUOUS TENSE ಯಾವ ರೀತಿಯಾದಂಥ ಒಂದು ಸೆಂಟೆನ್ಸ್ನ ಸ್ಟ್ರಕ್ಚರನ್ನು ಹೊಂದಿರುತ್ತೆ ಅನ್ನುವಂಥದ್ದನ್ನು ನೋಡೋಣ. ಮೊದಲಿಗೆ ಫಾರ್ಮುಲಾ ನೋಡೋಣ. ಫಾರ್ಮುಲಾ ಬಂದು ಇಲ್ಲಿ ಸಬ್ಜೆಕ್ಟ್ ಬರಬೇಕು, ಇಲ್ಲಿಯೂ ಹಾಗೆ ಅಸರ್ಟಿವ್ ಪಾಸಿಟಿವ್ ಬರೆದ ಹಾಗೆ. ನೆಕ್ಸ್ಟ್ ಹೆಲ್ಪಿಂಗ್ ವರ್ಬನ್ನು ಬರೀಬೇಕು. ನೆಕ್ಸ್ಟ್ ಹೆಲ್ಪಿಂಗ್ ವರ್ಬ್ ಏನು, ಶಾಲ್ ಆರ್ will ಬರೀಬೇಕು. ನೆಕ್ಸ್ಟ್ not ಬರೀಬೇಕು, ಅದಾದ ಬಳಿಕ ಬಿ ಬರೀಬೇಕು. Next main verb V1 formula ಬರೆದು ಅದಕ್ಕೆ ING add ಮಾಡಬೇಕು. ಕೊನೆಯಲ್ಲಿ ಅಬ್ಜೆಕ್ಟ್ ಬರೆದು ಫುಲ್ ಸ್ಟಾಪ್ ಕೊಡಬೇಕು. So this is what formula in assertive negative sentence ಅಂತ ನೋಡ್ತೀವಿ. ಸೊ ಈ ಒಂದು ಫಾರ್ಮುಲಾವನ್ನು ಬಳಕೆ ಮಾಡಿಕೊಂಡು ನಾನು ಇಲ್ಲಿ ಟೇಬಲನ್ನು ರಚನೆ ಮಾಡಿರ್ತಕ್ಕಂಥ. ಸೊ ಟೇಬಲನ್ನು ನೋಡಿ. Singular first person, I shall not be watching cricket on Monday. ನಾನು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ ಅನ್ನುವಂಥದ್ದು. So next plural first person, we shall not be watching cricket on Monday. ನಾವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ ಅನ್ನುವಂಥದ್ದು. So next singular second person, you will not be watching cricket on Monday. ನೀನು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ. Plural second person, you will not be watching cricket on Monday. ನೀವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ. Next singular third person, he will not be watching cricket on Monday. ಅವನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವುದಿಲ್ಲ. Next she will not be watching cricket on Monday. ಅವಳು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ. It will not be watching cricket on Monday. ಅದು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ. Plural third person, they will not be watching cricket on Monday. ಅವರು ಅಥವಾ ಅವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ನೋಡ್ತೀವಿ. ಅದು ಯಾವ ಟೆನ್ಸ್ ಇದ್ದಾಗ, FUTURE CONTINUOUS TENSE ಇದ್ದಾಗ ಅನ್ನುವಂಥದ್ದು. ಸೊ ಇಲ್ಲಿ ಕೂಡ ಹಾಗೇನೆ ಶಾಲ್ ಬಿ will be ಅನ್ನುವಂಥ ಹೆಲ್ಪಿಂಗ್ ವರ್ಬ್ ನಾವು ಕಾಣ್ತೇವೆ. ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಶಾಲ್ ಬಿ ಮತ್ತು will be ಮಧ್ಯದಲ್ಲಿ ನಾಟ್ ಅನ್ನುವಂಥ ನೆಗೆಟಿವ್ ವರ್ಡನ್ನು ಆ್ಯಡ್ ಮಾಡಬೇಕು. ಸೊ ಅದು ಬಿಟ್ಟರೆ ಆಲ್ಮೋಸ್ಟ್ ಸೇಮ್ ಅಸರ್ಟಿವ್ ಪಾಸಿಟಿವ್ ಇದ್ದ ಹಾಗೇನೆ. ಸೊ ಇಲ್ಲಿ ಫಾರ್ಮುಲಾವನ್ನು ಚೆಕ್ ಮಾಡೋಣ ನೋಡಿ. ಮೊದಲಿಗೆ ಏನಾಗಬೇಕು ಹೇಳಿದ್ದೇನು, ಸಬ್ಜೆಕ್ಟ್ ಇರ್ಬೇಕಂತ ಇದೆ. ಸೊ ಇಲ್ಲಿ ಐ ಅಂತಕ್ಕಂಥದ್ದು ಫಾರ್ಮುಲಾದೊಂದಿಗೆ ನಾನು ಸಿಂಗಲ್ ಫಸ್ಟ್ ಪರ್ಸನಲ್ಲಿ ಆಯ್ಕೆ ಮಾಡ್ಕೋತೀನಿ. ತಾವು ಯಾವ್ದಾದ್ರು ಬೇಕಾದ್ರೂ ತೊಗೊಳ್ಳಿ, ಇಲ್ಲ ಬೇಕಿದ್ರೆ ಪ್ಲೂರಲ್ ಫಸ್ಟ್ ಪರ್ಸನ್ ತಗೋಣ. ನೋಡಿ, ಮೊದಲಿಗೆ ಸಬ್ಜೆಕ್ಟ್ ಇರ್ಬೇಕಂತ ಹೇಳಿದ್ವಿ. I, V, U ಎಲ್ಲ ಸಬ್ಜೆಕ್ಟ್ಗಳೇ. ಸೊ ಇಲ್ಲಿ ವಿ ಅಂತಕ್ಕಂಥ ಸಬ್ಜೆಕ್ಟ್. ನೆಕ್ಸ್ಟ್ ಹೆಲ್ಪಿಂಗ್ ವರ್ಬ್ ಇರ್ಬೇಕಂತ, ಹೆಲ್ಪಿಂಗ್ ವರ್ಬ್ ಶಾಲ್ not ಇರ್ಬೇಕಂತ ಹೇಳಿದ್ವಿ, ನಾಟ್ ಇದೆ. ಬಿ ಇರ್ಬೇಕಂತ ಬಿ ಇದೆ. ವಾಚ್ ಅಂತಕ್ಕಂಥದ್ದು main verb V1 formal ಇರ್ಬೇಕಂತ ಹೇಳಿದ್ರು. ಸೊ ಇರ್ತಕ್ಕಂಥದ್ದು ಅದಕ್ಕೆ ING add ಮಾಡ್ಬೇಕಂತ ಮಾಡಿದ್ದೀವಿ. ನೆಕ್ಸ್ಟ್ ಕ್ರಿಕೆಟ್ ಆನ್ ಮಂಡೇ ಅಂತಕ್ಕಂಥದ್ದು ಆಬ್ಜೆಕ್ಟ್. ಸೊ ಕೊನೆಯಲ್ಲಿ ಫುಲ್ ಸ್ಟಾಪನ್ನು ಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ನಾವು ಒಂದು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸಲ್ಲಿ ನೋಡ್ತೀವಿ. So this is what assertive negative sentence used in future continuous tense ಅಂತ ನೋಡ್ತೀವಿ. ಸೊ ಇದಾದ ಬಳಿಕ ನೆಕ್ಸ್ಟ್ ಈಗ ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು, ಸೊ ಸಾರಿ, ಇದಾದ ಬಳಿಕ ನಾವು ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸನ್ನು ನೋಡೋಣ. ಸೊ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸಲ್ಲಿ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಯಾವ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ಹೊಂದಿರ್ತದೆ ಅನ್ನುವಂಥದ್ದು ನೋಡೋಣ. ಸೊ ಇಲ್ಲಿ ಮೊದಲಿಗೆ ಏನು ಬರಿಬೇಕಂದ್ರೆ, ಈ ಹಿಂದೆ ಅಸರ್ಟಿವ್ ಪಾಸಿಟಿವ್ ಮತ್ತು ನೆಗೆಟಿವ್ ಅಲ್ಲಿ ನಾವೇನು ನೋಡಿದ್ವಿ, ಮೊದಲಿಗೆ ಸಬ್ಜೆಕ್ಟನ್ನು ನೋಡಿದ್ವಿ. ಅದು ಇಲ್ಲಿ ಹಾಗಲ್ಲ. ಇಲ್ಲಿ ಮೊದಲಿಗೆ ಏನು ಬರಿಬೇಕು? ಹೆಲ್ಪಿಂಗ್ ವರ್ಬನ್ನು ಬರಿಬೇಕು, ಅದಾದ ಸಬ್ಜೆಕ್ಟನ್ನು ಬರಿಬೇಕು, ನೆಕ್ಸ್ಟ್ ಬಿ ಅನ್ನು ಬರೆದು ಮೇನ್ ವರ್ಬ್ V1 ಫಾರ್ಮಲ್ಲಿ ಬರೆದು ING add ಮಾಡಿ ಆಬ್ಜೆಕ್ಟ್ ಬರೆದು ಕೊನೆಯಲ್ಲಿ ನೋಡೋಕೆ ಈ ರೀತಿ ಕ್ವಶನ್ ಮಾರ್ಕನ್ನು ಇಡಬೇಕು. ಸೊ ಈ ರೀತಿಯಾದಂಥ ಒಂದು ಫಾರ್ಮುಲಾವನ್ನು ಬಳಕೆ ಮಾಡಿಕೊಂಡು ನಾನು ಇಲ್ಲಿ ಟೇಬಲನ್ನು ರಚನೆ ಮಾಡಿರ್ತಕ್ಕಂಥದ್ದು. ಸೊ ಈಗ ಟೇಬಲನ್ನು ನೋಡೋಣ. ನೋಡಿ, singular first person, shall I be watching cricket on Monday? ನಾನು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವೇನಾ ಅನ್ನುವಂಥದ್ದು. So next plural first person, shall we be watching cricket on Monday? ನಾವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರ್ತೀವಾ ಅನ್ನುವಂಥದ್ದು, ಇರುವೇವಾ ಅಂತ ಹಿಂಗೆ ಕೇಳ್ಬೋದು. So next singular second person, will you be watching cricket on Monday? ನೀನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರ್ತೀಯಾ? Next plural second person, will you be watching cricket on Monday? ನೀವು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರ್ತೀರಾ? Singular third person, will he be watching cricket on Monday? ಅವನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರ್ತಾನ? Will she be watching cricket on Monday? ಅವಳು ಸೋಮವಾರ ಕ್ರಿಕೆಟನ್ನು ನೋಡ್ತಾ ಇರ್ತಾಳ? Will it be watching cricket on Monday? ಅದು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರ್ತದ? Next plural third person, will they be watching cricket on Monday? ಅವರು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರ್ತಾರ ಅಥವಾ ಅವು ಸೋಮವಾರ ಕ್ರಿಕೆಟನ್ನು ನೋಡ್ತಾ ಇರ್ತಾವ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ನಾವು ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸಲ್ಲಿ ನೋಡ್ತೀವಿ. ಸೊ ಈ ಒಂದು ನಾವು ಕೊಟ್ಟಂಥ ಫಾರ್ಮುಲಾ ಇಲ್ಲಿ ಕೂಡ ಕರೆಕ್ಟಾಗಿ ಫಾಲೋ ಆಗಿದೆ ಇಲ್ಲ ಅಂತಕ್ಕಂಥದ್ದನ್ನು ಚೆಕ್ ಮಾಡೋಣ. ಸೊ ನಾನು ಇಲ್ಲಿ ಪ್ಲೂರಲ್ ಥರ್ಡ್ ಪರ್ಸನ್ ಇರ್ತಕ್ಕಂಥ ಒಂದು ಸೆಂಟೆನ್ಸನ್ನು ಆಯ್ಕೆ ಮಾಡ್ಕೊತಿದ್ದೀನಿ. ತಾವು ಯಾವುದನ್ನು ಬೇಕಾದ್ರೆ ಆಯ್ಕೆ ಮಾಡ್ಕೊಳ್ಳಿ. ಸೊ ನೋಡಿ, ಮೊದಲಿಗೆ ಹೆಲ್ಪಿಂಗ್ ವರ್ಬ್ ಇರ್ಬೇಕಂದ್ರೆ ಫಾರ್ಮುಲಾದಲ್ಲಿ ವಿಲ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್, ನೆಕ್ಸ್ಟ್ ಸಬ್ಜೆಕ್ಟ್ ಇರ್ಬೇಕಂತ ಹೇಳಿ ದೇ ಅಂತಕ್ಕಂಥ ಸಬ್ಜೆಕ್ಟ್, ನೆಕ್ಸ್ಟ್ ಬಿ ಇರ್ತಕ್ಕಂಥದ್ದು, ಆಮೇಲೆ main verb V1 form ಇರಬೇಕು, ಅದಕ್ಕೆ ING add ಮಾಡ್ಬೇಕಂತ ಸೊ ಮಾಡಿದ್ದೀವಿ. Then object ಬರಬೇಕಂತ, ಸೊ ಕ್ರಿಕೆಟ್ ಆನ್ ಮಂಡೇ ಅಂತಕ್ಕಂಥದ್ದು ಆಬ್ಜೆಕ್ಟ್. ಸೊ ನಾವು ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಇರ್ಬೇಕಂತ ಹೇಳಿ. ಸೊ ಇಲ್ಲಿ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ ಪ್ರತಿ ಸೆಂಟೆನ್ಸ್ನ ಕೊನೆಯಲ್ಲಿ. ಸೊ ಈ ರೀತಿಯಾಗಿ ನಾವು ಕೊಟ್ಟಂತಹ ಫಾರ್ಮುಲಾ ಇಲ್ಲಿ 100% ಆಗಿ ಏನಾಗಿದೆ, ಫಾಲೋ ಆಗಿರ್ತಕ್ಕಂಥ. ಸೊ ಹಾಗಾದರೆ ನಾವು ಮಾಡಿರ್ತಕ್ಕಂಥ ಟೇಬಲ್ ಮತ್ತು ಫಾರ್ಮುಲಾ ಎರಡು ಸರಿಯಾಗಿರ್ತಕ್ಕಂಥದ್ದು. So this is what interrogative positive sentence used in future continuous tense ಅಂತ ನೋಡ್ತೀವಿ. ಸೊ ನೆಕ್ಸ್ಟ್ ಈಗ ಇಂಟ್ರೋಗೇಟಿವ್ ನೆಗೆಟಿವ್ ಸೆಂಟೆನ್ಸ್. ಸೊ ಇಂಟ್ರೋಗೇಟಿವ್ ನೆಗೆಟಿವ್ ಸೆಂಟೆನ್ಸ್ನಲ್ಲಿ ಈ ಒಂದು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಯಾವ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರ್ನ ಹೊಂದಿರ್ತದೆ ಅಂತಕ್ಕಂಥದ್ದನ್ನು ಈಗ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮೊದಲಿಗೆ ಫಾರ್ಮುಲಾವನ್ನು ನೋಡಿ, ಆಮೇಲೆ ಟೇಬಲನ್ನು ನೋಡಿ ಇನ್ನಷ್ಟು ಅರ್ಥಪೂರ್ಣ ಕಲಿತಾ ಹೋಗೋಣ. ಮೊದಲಿಗೆ ಫಾರ್ಮುಲಾವನ್ನು ನೋಡಿ, ಮೊದಲಿಗೆ ಹೆಲ್ಪಿಂಗ್ ವರ್ಬನ್ನು ಬರೀಬೇಕು. ಸೊ ಹೆಲ್ಪಿಂಗ್ ವರ್ಬ್ ಆದ ಬಳಿಕ ಏನು ಬರೀಬೇಕು? ಸಬ್ಜೆಕ್ಟನ್ನು ಬರೀಬೇಕು. ಸಬ್ಜೆಕ್ಟ್ ಆದ ಬಳಿಕ ನಾಟನ್ನು ಬರೀಬೇಕು. ಸೊ ಬಿ ಅನ್ನು ಬರೀಬೇಕು. ಅದಾದ ಬಳಿಕ ಮೇನ್ ವರ್ಬ್ V1 ಫಾರ್ಮಲ್ಲಿ ಬರೆದು INGನ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಆಬ್ಜೆಕ್ಟ್ ಬರೀಬೇಕು. Then ಕೊನೆಯಲ್ಲಿ ಈ ರೀತಿಯಾಗಿ ಕ್ವಶನ್ ಮಾರ್ಕನ್ನು ಇಡಬೇಕು. ಸೊ ಈ ರೀತಿ. ಸೊ ಈ ಕೊಟ್ಟಂಥ ಫಾರ್ಮುಲಾ ಅನುಸಾರ ಒಂದು ಟೇಬಲ್ ರಚನೆ ಮಾಡಿರ್ತಕ್ಕಂಥದ್ದು. ಸೊ ಟೇಬಲನ್ನು ಓದಿ ಇನ್ನಷ್ಟು ಅರ್ಥ ಪೂರ್ಣವಾಗಿ ಕಲಿತಾ ಹೋಗೋಣ. ಮೊದಲಿಗೆ ನೋಡಿ, singular first person, shall I not be watching cricket on Monday? Shall I not be watching cricket on Monday ಅಂದರೆ ನಾನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವುದಿಲ್ಲವೇ? Next plural first person, shall we not be watching cricket on Monday? ನಾವು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವುದಿಲ್ಲವೇ? Next singular second person, will you not be watching cricket on Monday? ನೀನು ಸೋಮವಾರ ಕ್ರಿಕೆಟ್ ನೋಡುತ್ತಾ ಇರುವುದಿಲ್ಲವೇ? Next plural second person, will you not be watching cricket on Monday? ನೀವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ? Singular third person, will he not be watching cricket on Monday? ಅವನು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ? Will she not be watching cricket on Monday? ಅವಳು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ? Will it not be watching cricket on Monday? ಅದು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ? Next plural third person, will they not be watching cricket on Monday? ಅವರು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ ಅಥವಾ ಅವು ಸೋಮವಾರ ಕ್ರಿಕೆಟನ್ನು ನೋಡುತ್ತಾ ಇರುವುದಿಲ್ಲವೇ ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಸೆಂಟೆನ್ಸ್ ಸ್ಟ್ರಕ್ಚರ್ನ ಹೊಂದಿರತಕ್ಕಂತಹ ಮತ್ತು ಈ ರೀತಿಯಾದ ಕನ್ನಡದ ಅರ್ಥವನ್ನು ಕೊಡುವಂಥ ಎಲ್ಲ ವಾಕ್ಯಗಳು ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳಾಗಿದ್ದು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ ಯೂಸ್ ಆಗಿರೋದನ್ನು ನಾವು ನೋಡ್ತೇವೆ. ಸೊ ಈ ಒಂದು ಒಂದು ಟೆನ್ಸಲ್ಲಿ ಕೂಡ ನಾವು ಕೊಟ್ಟಂಥ ಫಾರ್ಮುಲಾ ಕರೆಕ್ಟಾಗಿ ಫಾಲೋ ಆಗಿದೆಯಲ್ಲ ಅಂತಕ್ಕಂಥದ್ದನ್ನು ನಾನು ಸಿಂಗುಲರ್ ಸೆಕೆಂಡ್ ಪರ್ಸನ್ ಇರ್ತಕ್ಕಂಥ ಒಂದು ವಾಕ್ಯವನ್ನು ಆಯ್ಕೆ ಮಾಡ್ಕೊತಿದ್ದೀನಿ. ತಾವು ಯಾವುದನ್ನು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡಿ, ಫಾರ್ಮುಲಾದಲ್ಲಿ ಮೊದಲಿಗೆ ಹೇಳಿದೆ ಹೆಲ್ಪಿಂಗ್ ವರ್ಬ್ ಬೇಕಂತೇಳಿ. ಸೊ ಇಲ್ಲಿ ವಿಲ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್. ಅದಾದ ಬಳಿಕ ಏನು ಹೇಳಿದ್ವಿ? ಸಬ್ಜೆಕ್ಟ್ ಬರಬೇಕಂದ್ರೆ ಸೊ ಇಲ್ಲಿ ಯು ಅಂತಕ್ಕಂಥದ್ದು ಸಬ್ಜೆಕ್ಟ್. ನೆಕ್ಸ್ಟ್ not ಬರೀಬೇಕಂತ ಹೇಳಿದ್ವಿ, ನಾಟ್ ಅನ್ನು ಬರ್ತಿದ್ದೀವಿ. ಬಿ ಬರೀಬೇಕಂತ ಹೇಳಿದ್ವಿ, ಸೊ ಬಿ ಅನ್ನು ಕೂಡ ಬರ್ತಿದ್ದೀವಿ. Next main verb V1 form ಇರ್ಬೇಕಾದ್ರೆ, ಸೊ ಮ್ಯಾಚ್ ಸಾರಿ ವಾಚ್ ಅಂತಕ್ಕಂಥದ್ದು V1 form, ಅದಕ್ಕೆ ING add ಮಾಡಿದ್ದೀವಿ. So next cricket on Monday ಅಂತಕ್ಕಂಥದ್ದು ಆಬ್ಜೆಕ್ಟ್. ಸೊ ಕೊನೆಯಲ್ಲಿ ಏನು ಬರೀಬೇಕಂತ ಕ್ವಶನ್ ಮಾರ್ಕ್ ಇಡ್ಬೇಕಂತ ಕ್ವಶನ್ ಮಾರ್ಕ್ ಇಟ್ಟಿದ್ದೀವಿ. ಪ್ರತಿ ಸೆಂಟೆನ್ಸ್ನ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಇರ್ತಕ್ಕಂಥ. ಸೊ ಈ ರೀತಿಯಾಗಿ ನಾವು ಕೊಟ್ಟಂತಹ ಒಂದು ಫಾರ್ಮುಲಾ ಈ ಟೇಬಲ್ನೊಂದಿಗೆ ಇಲ್ಲಿ ಕರೆಕ್ಟಾಗಿ ಟ್ಯಾಲಿ ಆಗ್ತಿರ್ತಕ್ಕಂಥದ್ದು. ಸೊ ಹಾಗಾದರೆ ಮಾಡಿರ್ತಕ್ಕಂಥ ಟೇಬಲ್ ಆಗಿರಬಹುದು ಅಥವಾ ಈ ಒಂದು ಫಾರ್ಮುಲಾ ಆಗಿರ್ಬೋದು ಸರಿಯಾಗಿರ್ತಕ್ಕಂಥದ್ದು. So this is what interrogative negative sentence used in future continuous tense ಅಂತ ನೋಡ್ತೀವಿ. ಸೊ ಈ ರೀತಿಯಾಗಿ ನಾವು assertive positive, assertive negative, interrogative positive, interrogative negative ಒಟ್ಟಾರೆಯಾಗಿ ನಾಲ್ಕು ರೀತಿಯ ಸೆಂಟೆನ್ಸ್ ಮೂಲಕ, ನಾಲ್ಕು ರೀತಿಯ ಸೆಂಟೆನ್ಸಸ್ ಮೂಲಕ ನಾವೇನು ಏನು ಕಲ್ತಿದ್ದಾಯಿತು, ಈ ಒಂದು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಕಲ್ತಿದ್ದಾಯಿತು. ಸೊ ಈ ರೀತಿಯಾಗಿ ನಾವು ಪ್ರತಿ ಟೆನ್ಸಸ್ಗೂ ನಾಲ್ಕು ರೀತಿ ಡಿಫ್ರೆಂಟ್ ಟೈಪ್ ಆಫ್ ಸೆಂಟೆನ್ಸ್ ಮೂಲಕ ಹೇಳ್ಕೊಡ್ಲಿಕ್ಕೆ ಪ್ರಮುಖ ಕಾರಣ ಒಂದು ಸ್ಟೂಡೆಂಟ್ಸ್ಗಳಿಗೆ ಪ್ರಾಕ್ಟೀಸ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಈ ಸ್ಪೋಕನ್ ಇಂಗ್ಲೀಷ್ ಕಲಿಯೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದು ತಮಗೆ ಸಾಕಷ್ಟು ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ತಮಗೆ ಸಾಕಷ್ಟು ಹೆಲ್ಪ್ಫುಲ್ ಅನಿಸಿದ್ದಲ್ಲಿ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಾಧ್ಯವಾದರೆ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೊಂದು ಹೊಸ ಒಂದು ಟಾಪಿಕ್ನೊಂದಿಗೆ ಮತ್ತೆ ತಮಗೆ ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ತಮ್ಮೆಲ್ಲರಿಗೂ thank you, ಧನ್ಯವಾದ.